ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಹನುಮ ದುರ್ಗಾರಾಧಕರು, ಅಥರ್ವೇದಿಗಳು, ಜ್ಯೋತಿಷ್ಯರಾದ PandithkarthikDR ಅವರು. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ಲ ನನ್ನ ವೀಕ್ಷಕರಿಗೆ ನಿಮ್ಮ PandithkarthikDR ಮಾಡುವಂತಹ ನಮಸ್ಕಾರ.
ತುಂಬಾ ಜನ ಹೇಳ್ತಾರೆ ಭಾನಾಮತಿ ಆಗಿದೆ ಅಂತ. ಈ ಭಾನಾಮತಿ ಅಂದ್ರೆ ಏನು?
ಭಾನಾಮತಿ ಭಾನಾಮತಿ ಪ್ರಯೋಗ ಅನ್ನೋದನ್ನ ಕೇಳಿದ್ರೆ ಮೈ ಜುಮ್ ಅನ್ಸುತ್ತೆ ಜನಕ್ಕೆ. ಯಾಕೆ ಅಂದ್ರೆ ಭಾನಾಮತಿ ಪ್ರಯೋಗ ಅನ್ನುವಂಥದ್ದೇ ಅಷ್ಟು ಘನಘೋರವಾದಂಥ ಪ್ರಯೋಗ. ಮನುಷ್ಯನನ್ನ ಯಾವ ರೀತಿ ಬಾಧಿಸುತ್ತೆ ಅಂದ್ರೆ ಜೀವನದಲ್ಲಿ ಅವನಿಗೇನೂ ಬೇಡ ಅನ್ನುವಷ್ಟು ಮಟ್ಟಕ್ಕೆ ಬಾಧಿಸುವಂತ ಪ್ರಯೋಗ ಭಾನಾಮತಿ ಪ್ರಯೋಗ. ಈ ಭಾನಾಮತಿ ಅಂದ್ರೆ ಒಂದು ಕ್ಷುದ್ರ ದೇವತೆ. ತಂತ್ರಸಾರದಲ್ಲಿ ಅತ್ಯಂತ ಘೋರವಾದ ಪ್ರಯೋಗ ಈ ಭಾನಾಮತಿ ಪ್ರಯೋಗ. ಸಾಧಕನಾಗಂತವನು ಈ ಭಾನಾಮತಿಯನ್ನ ಆರಾಧಿಸಿ ಈ ಭಾನಾಮತಿಯನ್ನು ಆರಾಧಿಸಿ ಮಾಡ್ತಾನೆ. ಭಾನಾಮತಿಯನ್ನು ಆರಾಧನೆ ಮಾಡಿ ಅದನ್ನು ಆರಾಧನೆ ಮಾಡಿ ಅದು ಸಿದ್ಧಿಸೋ ವಿಧಾನ ಐತೆಲ್ಲ, ಆ ವಿಧಾನವೇ ದೊಡ್ಡ. ಅಂದರೆ ಭಾನಾಮತಿ ಪ್ರಯೋಗವನ್ನ ಸಾಧಿಸುವಂತವನು, ಭಾನಾಮತಿ ದೇವಿಯನ್ನ ಸಾಧಿಸುವಂತವನು, ಆ ಸಾಧಕ ತನ್ನ ಜೀವವನ್ನೇ ಪಣಕ್ಕಿಟ್ಟು ಆ ಸಾಧನೆಯನ್ನ ಮಾಡ್ತಾನೆ. ಸ್ವಲ್ಪ ಎಡವಟ್ಟಾದ್ರೂ ಸಹ ಆ ಸಾಧಕ ಮುಂದಿನ ಪೀಳಿಗೆಯೆಲ್ಲ ಅವನೇ ಇರುವುದಿಲ್ಲ. ಒಂದ್ ವೇಳೆ ಅವನು ಸಾಧನೆ ಮಾಡ್ಬೇಕಾದ್ರೆ, ಪ್ರಯೋಗ ಮಾಡ್ಬೇಕಾದ್ರೆ ಸ್ವಲ್ಪ ಎಡವಟ್ಟಾಯ್ತು ಅಂತಂದ್ರು ಅವನ ಮುಂದೆ ಮುಂದಿನ ಪೀಳಿಗೆಗೂ ಸಮೇತ ಅದು ಸಮಸ್ಯೆ ಆಗ್ತದೆ. ಇದು ಭಾನಾಮತಿ ಪ್ರಯೋಗದ ಒಂದು ಆಳವಾದ ಅಧ್ಯಯನ. ಈ ಭಾನಾಮತಿ ಪ್ರಯೋಗವನ್ನ ಯಾವ ರೀತಿ ನಡೀತದೆ ಅಂತಂದ್ರೆ, ಸ್ಮಶಾನದಲ್ಲಿ ಕೆಲ ಇಂತಿಷ್ಟು ದಿನಗಳನ್ನ ಕಾಲದಲ್ಲಿ ಆ ಒಂದು ವಿದ್ಯೆಯನ್ನ ಸಾಧಿಸ್ತಾರೆ. ಆ ಸಾಧನೆ ಮಾಡಬೇಕಾದ್ರೂ ಅಷ್ಟೇನೆ ತುಂಬಾ ಘೋರವಾಗಿ ಆ ಸಾಧನೆಯನ್ನ ನಡೆಸ್ತಾ ಹೋಗ್ತಾರೆ. ಯಾವ ವಿಧಾನದಲ್ಲಿ ಆ ಸಾಧನೆ ಇರುತ್ತೆ ಅಂತಂದ್ರೆ, ನೋಡೋಕ್ಕೂ ಯಾರೋ ನೋಡ್ದಿರೋ ಟೈಮಲ್ಲಿ ಮಾಡೋದ್ರಿಂದ ಯಾರಿಗೂ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇರೋದಿಲ್ಲ. ಎಲ್ಲರೂ ಭಾನಾಮತಿ ಪ್ರಯೋಗ ಆ ಅದಿಟ್ಟಿದ್ದಾರೆ ಇದಿಟ್ಟಿದ್ದಾರೆ, ನೋ, ಏನೂ ಇಡಲ್ಲ ಭಾನಾಮತಿ ಪ್ರಯೋಗದಲ್ಲಿ, ಏನನ್ನೂ ಉಳೋದಿಲ್ಲ ಮನೆ ಹತ್ರ ಭಾನಾಮತಿ ಪ್ರಯೋಗದಲ್ಲಿ, ಯಾವ ವಸ್ತುಗಳು ಸಿಗೋದಿಲ್ಲ ಭಾನಾಮತಿ ಪ್ರಯೋಗದಲ್ಲಿ, ಯಾವ ರೀತಿಯಾದ ಅನುಭವಗಳು ಮನೆಯಲ್ಲಿ ಆಗೋದಿಲ್ಲ ಭಾನಾಮತಿ ಪ್ರಯೋಗದಲ್ಲಿ. ಈ ಭಾನಾಮತಿ ಪ್ರಯೋಗವೇ ವಿಶೇಷ, ಅದು ವಿಶಿಷ್ಟವಾದಂಥದ್ದು, ಅಷ್ಟೇ ಘೋರವಾದದ್ದು. ಈ ಭಾನಾಮತಿ ಪ್ರಯೋಗವನ್ನ ಎಲ್ಲರ ಕೆಲವು ಮಾಡ್ಲಿಕ್ಕೆ ಆಗೋದಿಲ್ಲ, ಕೆಲ ಸಾಧಕರು ಮಾತ್ರ ಇದ್ದಾರೆ ಅಷ್ಟೇ.
ಭಾನಾಮತಿಯನ್ನ ಹೇಗೆ ಪ್ರಯೋಗಿಸ್ತಾರೆ?
ನಾನು ಮೊದಲೇ ಹೇಳಿದಾಗೆ ಈ ಭಾನಾಮತಿ ಅನ್ನುವಂಥದ್ದೇ ಘೋರ ಪ್ರಯೋಗ, ಸ್ಮಶಾನದಲ್ಲಿ ಪ್ರಯೋಗಿಸ್ತಾರೆ ಅಂತ ಹೇಳ್ತಾರೆ. ಭಾನಾಮತಿ ಪ್ರಯೋಗವನ್ನು ಮಾಡುವಂತಹ ಸಾಧಕ ಏನಿರ್ತಾನೋ ಅವನು ನಿಗದಿತವಾಗಿ ನಲವತ್ತೆಂಟು ದಿನಗಳ ಕಾಲ ಈ ಭಾನಾಮತಿ ಸಾಧನೆಯನ್ನು ಮಾಡ್ತಾನೆ. ಅಂದ್ರೆ ಮೊದಲನೇದ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ಮಶಾನಕ್ಕೆ ಹೋಗಿ ಅಲ್ಲಿ ಒಂಬತ್ತು ಸಮಾಧಿಯ ಮಣ್ಣನ್ನು ತಗೊಳ್ತಾರೆ. ಅಷ್ಟನ್ನು ತಗೊಂಡು ಬಂದು ಒಂದು ಪಾಳು ಬಿದ್ದ ಮನೆ ಅಥವಾ ಯಾವ್ದಾದ್ರು ಮರಕ್ಕೆ ನೇತು ಹಾಕ್ತಾರೆ. ಅವತ್ತಿನ ದಿನ ರಾತ್ರಿ ಮತ್ತೆ ಅದೇ ಯಾವ ಜಾಗದಲ್ಲಿ ತಂದಿರ್ತೋ ಅದೇ ಜಾಗಕ್ಕೆ ಹೋಗಿ ಆ ಅಷ್ಟು ಮಣ್ಣನ್ನು ತಗೊಂಡು ಮಂತ್ರಮೂರ್ತಿ ಅಂತ ಕರೀತಾರೆ. ಮಂತ್ರದಲ್ಲಿ ಆ ಗೊಂಬೆಯಲ್ಲಿ ಮೂರ್ತಿಯನ್ನ ಮಾಡ ಆ ಮಣ್ಣಲ್ಲಿ ಮೂರ್ತಿಯನ್ನ ಮಾಡ್ತಾರೆ, ಭಾನಾಮತಿಯ ಮೂರ್ತಿಯನ್ನ. ಈ ಭಾನಾಮತಿಯ ಮೂರ್ತಿಯನ್ನ ಮಾಡಿದ್ಮೇಲೆ ಅವತ್ತಿನ ದಿನ ರಾತ್ರಿ ಕೆಲ ಪಂಚಮಕಾರ ಪೂಜೆ ಅಂತ ಕರಿತೀವಿ. ಮಾಂಸ, ಮದ್ಯ ಇವೆಲ್ಲವನ್ನ ಇಟ್ಟು ಆಹಾರವನ್ನ ಇಟ್ಟು ಪೂಜೆಗಳನ್ನ ನಡೆಸ್ತಾರೆ. ಇದನ್ನ ನಡೆಸ್ಬೇಕಾದ್ರೆ ಒಂಬತ್ ನಲವತ್ತ ಎಂಟು ದಿನ ನಡೆಸ್ತಾರೆ ಈ ಪೂಜೆನ. ನಿತ್ಯವೂ ಸಹ ಪಂಚಮಕಾರ ಪೂಜೆ ಆಗ್ತದೆ. ಆನೇಕ ಅಂತ ಕರಿತೀವಿ. ಆನೇಕ ಅಂದ್ರೆ ಒಂದು ಹೋಮಾಗ್ನಿ ಹೋಮಕುಂಡವನ್ನು ರಚಿಸಿ ಅದಕ್ಕೆ ಅರ್ಧ ಬರ್ಧ ಸುಟ್ಟಂತಹ ಮನುಷ್ಯನ ಶಲ್ಯಗಳನ್ನ, ಅಂದ್ರೆ ಮೂಳೆಗಳನ್ನ, ಅರ್ಧಂಬರ್ಧ ಶಲ್ಯ ಮೀನ್ಸ್ ಮೂಳೆ ಅಂತ, ಆ ಅರ್ಧಂಬರ್ಧ ಸುಟ್ಟಂತಹ ಮೂಳೆಗಳನ್ನ ತಗೊಂಡು ಆ ಮೂಳೆಯಿಂದ ಹೋಮವನ್ನು ಮಾಡ್ತಾರೆ. ಆ ಹೋಮಕ್ಕೆ ಕೆಲ ಪ್ರಾಣಿಗಳ ಕೊಬ್ಬನ್ನು ಬಳಸ್ತಾರೆ, ತುಪ್ಪವನ್ನು ಬಳಸೋದಿಲ್ಲ. ಈ ಪ್ರಾಣಿಗಳ ಕೊಬ್ಬಿಂದ ಅರ್ಧಂಬರ್ಧ ಸುಟ್ಟಂತಹ ಮೂಳೆಗಳಿಂದ ಮಾಡುವಂತಹ ಯಜ್ಞ ಆಗಿರ್ತದೆ. ನಮ್ಮಲ್ಲೆಲ್ಲ ಮಾರಣ ಹೋಮ ಅಂತ ಕರಿತೀವಿ. ಆ ಹೋಮವನ್ನ ಮಾಡ್ತಾರೆ. ನಲವತ್ತೆಂಟು ದಿನವೂ ಸಹ ಮಾಡ್ತಾ ಬರ್ತಾರೆ. ಈ ನಲವತ್ತೆಂಟು ದಿನವೂ ಕೂಡ ಈ ಹೋಮಾಗ್ನಿಯಲ್ಲಿ ಆ ಸುಟ್ಟ ಅರ್ಧಂಬರ್ಧ ಸುಟ್ಟಂತ ಮೂಳೆಗಳು ಬೂದಿ ಆಗ್ತಾ ಬರ್ತವೆ. ಇದರ ಜೊತೆಗೆ ತಾಳೆ ಮರದ ಬೇರನ್ನ ಬಳಸ್ತಾರೆ, ಇದನ್ನು ಸಹ ಸುಡ್ತಾರೆ. ಹೀಗೆ ದಿನವೂ ಸಹ ಈ ಹೋಮವನ್ನ ತನ್ನ ತಾನು ತನ್ನ ಗುರುವಿಂದ ಪಡೆದಂತಹ ಮಂತ್ರೋಪದೇಶವನ್ನ ಜಪ ಮಾಡ್ತಾ ಆ ಮಂತ್ರದ ಮೂರ್ತಿಗೆ ನಿತ್ಯವೂ ಸಹ ಹೋಮಾಗ್ನಿಯನ್ನ ಮಾಡಿ ಕೊನೆಯ ದಿನ ಕೊನೆಯಲ್ಲಿ ಬಲಿಯನ್ನ ಮಾಡ್ತಾರೆ. ಬಲಿಪೂಜೆಯನ್ನ ಮಾಡಿದ ನಂತರದಲ್ಲಿ ಅವತ್ತಿನ ದಿನ ಪೂಜೆ ಸಮಾಪ್ತಿ ಆಗ್ತದೆ. ಇದೇ ತರ ನಲವತ್ತೆಂಟು ದಿನಗಳ ಕಾಲ ಬಲಿಪೂಜೆಯನ್ನ ಮಾಡ್ತಾ ಪಂಚಮಕಾರ ಪೂಜೆಗಳನ್ನ ನಡೆಸ್ತಾ ಬರ್ತಾರೆ. ನಲವತ್ತೆಂಟನೇ ದಿನ ನಲವತ್ತೆಂಟನೇ ದಿನ ಆ ಒಂದು ಏನು ಮಂತ್ರಮೂರ್ತಿ ಇರ್ತದೋ ಆ ಮಂತ್ರಮೂರ್ತಿಗೆ ಸ್ವತಃ ಸಾಧಕ ತನ್ನ ಕಿರುಬಳಿನ ರಕ್ತವನ್ನು ಸಮರ್ಪಣೆ ಮಾಡ್ತಾನೆ. ಆ ಹೋಮಾಗ್ನಿಗೆ ಪೂರ್ಣಾಹುತಿಯನ್ನ ಕೊಡ್ತಾನೆ. ತನ್ನ ರಕ್ತದಿಂದಲೇ ಪೂರ್ಣಾಹುತಿಯನ್ನು ಕೊಟ್ಟು ಮಂತ್ರಮೂರ್ತಿಗೆ ತನ್ನ ರಕ್ತದಿಂದ ಅಭಿಷೇಕವನ್ನ ಮಾಡಿ ಆ ದೇವಿಯನ್ನ ಪ್ರಸನ್ನ ಮಾಡಿಕೊಳ್ತಾನೆ. ಪ್ರಸನ್ನ ಪ್ರಸನ್ನಳಾದಂತಹ ದೇವಿ ಆತ ನಿತ್ಯ ಮಾಡಿದಂತಹ ಹೋಮಕುಂಡದಲ್ಲಿರುವಂತಹ ಬೂದಿ ಏನಿರ್ತದೋ, ಅಂದ್ರೆ ಮನುಷ್ಯನ ಶಲ್ಯ, ಅಂದ್ರೆ ಮನುಷ್ಯನ ಸುಟ್ಟ ಮೂಳೆಗಳಿಂದ ಆ ಹೋಮವನ್ನು ಮಾಡ್ತಾ ಬಂದಿರ್ತಾನೆ. ಆ ಬೂದಿಯನ್ನೆಲ್ಲ ತಗೊಂಡು ಒಂದು ಕುಂಭದಲ್ಲಿ ಇಟ್ಟು ಅವತ್ತು ನಲವತ್ತೊಂಬತ್ತನೇ ದಿನ ಆ ಪೂಜೆಯನ್ನು ಸಂಪೂರ್ಣವಾಗಿ ತನ್ನ ರಕ್ತದಿಂದ ತಾಯಿಗೆ ತಿಲತರ್ಪಣವನ್ನ ಕೊಟ್ಟು ಆ ಒಂದು ಸಾಧನೆಯನ್ನ ಮಾಡ್ತಾನೆ. ನಲವತ್ತೊಂಬತ್ತನೇ ತಾಯಿ ಪ್ರಸನ್ನಳಾಗ್ತಾಳೆ ಅನ್ನೋ ವಾಡಿಕೆ, ಆ ಮನುಷ್ಯನ ಆ ಒಂದು ಸಾಧಕನ ರಕ್ತವನ್ನು ತಗೊಂಡು ತಾಯಿ ಪ್ರಸನ್ನ ಆಗ್ತಾಳೆ ಅನ್ನೋ ವಾಡಿಕೆ ಹಿಂದಿನಿಂದನೂ ತಾಂತ್ರಿಕರಲ್ಲಿ ಬಂದಿದೆ.
ಆ ನಂತರದಲ್ಲಿ ಆ ಬೂದಿಯನ್ನ ತಗೊಂಡು ನಿರ್ವಾಣದಲ್ಲಿ ಅಲ್ಲಿಂದ ಆ ಜಾಗವನ್ನು ಬಿಡ್ತಾರೆ. ಆ ರುದ್ರಭೂಮಿಯಿಂದ ರುದ್ರಭೂಮಿಯನ್ನು ದಾಟಿದ ಕೂಡಲೇ ಎಲ್ಲ ರುದ್ರಭೂಮಿಯಲ್ಲೂ ಗಡಿಗಲ್ಲು ಅಂತ ಇರುತ್ತೆ. ಆ ರುದ್ರಭೂಮಿಯ ಗಡಿಗಲ್ಲಿಗೆ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ಹೊರಟ್ರೆ ಮತ್ತೆ ಹಿಂತಿರುಗಿ ನೋಡಾಗಿಲ್ಲ. ಒಂದು ವೇಳೆ ಆತ ಹಿಂತಿರುಗಿದ್ರೆ ಆ ದೇವಿ ಏನಿರ್ತಾಳೋ ಅವಳು ಆತನ ಹಿಂಬಾಲಿಸ್ತಿರ್ತಾಳೆ ಅನ್ನೋ ಒಂದು ವಾಡಿಕೆ, ತನ್ನ ಆತನ ಈ ಸಾಧಕನ ಹಿಂದೆ ಬರ್ತಿರ್ತಾಳೆ. ಒಂದು ವೇಳೆ ಏನಾದ್ರೂ ಸಾಧಕ ಹಿಂತಿರುಗಿದ್ರೆ ಆಕೆಯನ್ನ ಆಕೆ ಅವನನ್ನ ಅಲ್ಲೇ ಮೆಟ್ತಾಳೆ, ಅಂದ್ರೆ ಅದನ್ನ ಅಲ್ಲೇ ವಧೆ ಮಾಡ್ತಾಳೆ ಅನ್ನುವಂತ ಪ್ರತೀತಿ ಇದೆ. ಎಷ್ಟೋ ಜನ ಸಾಧಕರುಗಳು ಈ ತರ ಬೇರೆ ಬೇರೆ ಸಾಧನೆಗಳನ್ನ ಮಾಡ್ಲಿಕ್ಕೆ ಹೋಗಿ ಆ ರುದ್ರಭೂಮಿಯಲ್ಲೇ ತಮ್ಮ ಜೀವವನ್ನು ಬಿಟ್ಟಂತ ಸಾಧಕರು ಬಹಳ ಇದ್ದಾರೆ. ಈ ರೀತಿಯಾಗಿ ಸಾಧನೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಆ ಘೋರ ನೀಲಕಂಠ ಮಂತ್ರವನ್ನು ಜಪ ಮಾಡ್ತಾ ಅಲ್ಲಿಂದ ಆತ ಬರ್ತಾನೆ. ನಿರ್ವಾಣದಲ್ಲೇ ತನ್ನ ಸ್ವಸ್ಥಾನ ತನಕ ಬಂದು ಅದನ್ನ ಇಡ್ತಾನೆ. ಇದು ಸಹ ಸ್ವಂತ ತನ್ನ ಮನೆ ಇಟ್ಕೊಳೋದಿಲ್ಲ, ತನಗೆ ಯಾವುದೋ ಒಂದು ಹಳೆ ಮನೆ, ಯಾವುದೋ ಒಂದು ಪಾಳು ಬಿದ್ದ ಮನೆಯಲ್ಲಿ ಈ ಒಂದು ವಸ್ತುವನ್ನ ಸುರಕ್ಷಿತವಾಗಿ ಇಟ್ಟಿರ್ತಾನೆ. ಆ ಕುಂಭವನ್ನ, ಆ ಕುಡಿಕೆ ಏನ್ ತುಂಬಿರ್ತಾನೆ ಆ ಕುಂಭದಲ್ಲಿ ಆ ಅವನ ಹೋಮದ ಇದನ್ನ ಕ್ಲೀನ್ ಆಗಿ ಅದನ್ನ ಸುತ್ತಿ ಕ್ಲೀನ್ ಆಗಿ ಅದನ್ನ ಇಟ್ಟಿರ್ತಾನೆ. ಇಟ್ಟಿದ ನಂತರದಲ್ಲಿ ತನಗೆ ಯಾವಾಗ ಪ್ರಯೋಗಿಸ್ಬೇಕು ಅನ್ನೋ ಟೈಮ್ ಬರ್ತದೋ, ತಾನು ಪ್ರಯೋಗ ಮಾಡ್ಬೇಕು ಅನ್ನೋ ಟೈಮ್ ಬರುತ್ತೋ, ಆಗ ಆ ಒಂದು ಆ ಒಂದು ಬೂದಿಯನ್ನ, ಒಂದಿಷ್ಟು ಬೂದಿಯನ್ನು ತಗೊಂಡು ಮತ್ತೆ ಅವತ್ತಿನ ದಿನ ರಾತ್ರಿ ಪಂಚಮಕಾರ ಪೂಜೆಯನ್ನ ಮಾಡಿ ತಾಯಿಗೆ ಅವನ ನುಡಿಯನ್ನ ಒಪ್ಪಿಸ್ತಾರೆ. ನುಡಿ ಒಪ್ಪಿಸೋದು ಅಂತ ಕಾಯ್ತಾರೆ ಈ ವಿಧಿಯಲ್ಲಿ. ನುಡಿ ಒಪ್ಪಿಸೋದು ಅಂತಂದ್ರೆ ಯಾವ ವ್ಯಕ್ತಿಯ ಮೇಲೆ ಅಥವಾ ಯಾವ ಮನೆ ಮೇಲೆ ಯಾರ ಮೇಲೆ ಆತನ ಒಂದು ಪ್ರಯೋಗ ಮಾಡ್ಬೇಕು ಅಂದಿರುತ್ತೋ ಅದನ್ನೆಲ್ಲ ತಾಯಿ ಹತ್ರ ನುಡಿ ಒಪ್ಪಿಸ್ತಾರೆ. ಇಂಥ ವ್ಯಕ್ತಿ ಹೇಗಿದ್ದಾನೆ ಹೇಗಿದ್ದಾನೆ, ಅವನಿಗೆ ಈ ತರ ಸಮಸ್ಯೆ ಆಗ್ಬೇಕು ಅಥವಾ ಒಳ್ಳೇದಾಗ್ಬೇಕು ಅಥವಾ ಕೆಟ್ಟದಾಗ್ಬೇಕು ಅನ್ನೋದನ್ನ ತಾಯಿ ಹತ್ರ ಒಪ್ಪಿಸ್ತಾರೆ. ಸಾಮಾನ್ಯವಾಗಿ ಇದನ್ನು ಬಳಸೋದೆಲ್ಲ ಕೆಟ್ಟದಾಗ್ಲಿಕ್ಕೆ ಅಂತೇಳಿ, ಯಾರು ಒಳ್ಳೇದಕ್ಕೆ ಬಳಸೋದು ತುಂಬಾ ಕಡಿಮೆ. ಹಾಗೆ ಬಳಸಿ ಯಾರ ಮೇಲೆ ಆ ಬೂದಿಯನ್ನ ಹಾಕ್ತಾರೋ ಅವರಿಗೆ ಸಮಸ್ಯೆ ಆಗ್ತದೆ. ಯಾವ ಮನೆ ಮೇಲೆ ಆ ಬೂದಿಯನ್ನ ಹಾಕ್ತಾರೋ ಆ ಮನೆಗೆ ಆ ಬೂದಿಯನ್ನ ಮಾಡ್ಬೇಕು, ಇಂಥವನ್ ಮೇಲೆ ಸಮಸ್ಯೆ ಮಾಡ್ಬೇಕು ಅಂತ ಅನ್ಕೊಂಡವನು ಆ ನುಡಿಯನ್ನ ಕೊಡಿಸಿ ಆ ದೇವಿಗೆ ನುಡಿಯನ್ನ ಒಪ್ಪಿಸ್ತಾರೆ. ನುಡಿಯನ್ನ ಒಪ್ಪಿಸಿದ ಮೇಲೆ ಆ ಬೂದಿಯನ್ನ ತಗೊಂಡು ಹೋಗಿ ಯಾವ ವ್ಯಕ್ತಿ ಮೇಲೆ ಹಾಕ್ತಾರೋ ಆ ವ್ಯಕ್ತಿಗೆ ಅವನು ಏನ್ ನುಡಿ ಕೊಟ್ಟಿರ್ತಾನೋ, ದೇವಿ ಹತ್ರ ಯಾವ ನುಡಿಯನ್ನ ಕೊಟ್ಟಿರ್ತಾನೋ ಆ ಸಮಸ್ಯೆ ಆಗುತ್ತೆ. ದೇವಿ ಹತ್ರ ಆತ ಉದ್ಧಾರ ಆಗ್ಲಿ ಅಂತ ನುಡಿ ಕೊಟ್ಟಿ ಹಾಕಿದ್ರೆ ಉದ್ಧಾರ ಆಗ್ತಾನೆ. ದೇವಿ ಹತ್ರ ನಾಶ ಆಗ್ಲಿ ಅಂತ ನುಡಿ ಕೊಟ್ಟು ಹಾಕಿದ್ರೆ ಅವ್ನು ನಾಶ ಆಗ್ತಾನೆ. ಅಥವಾ ಅವನ ಮನೆತನವೇ ಸಮಸ್ಯೆ ಆಗ್ಲಿ ಅಂತಂದ್ರೆ ಆ ಮನೆತನವೇ ಸಮಸ್ಯೆ ಆಗುತ್ತೆ. ಇದು ಭಾನಾಮತಿ ಪ್ರಯೋಗ. ನಾನ್ ನೋಡಿದ ಹಾಗೆ ಮೂವತ್ತು ವರ್ಷ ನಲವತ್ತು ವರ್ಷ ಹಿಂದಿನಿಂದನೂ ಹಿಂದೆ ಆಗಿರುವಂತಹ ಪ್ರಯೋಗದಲ್ಲಿ ಸರಿಯಾದ ಪರಿಹಾರವನ್ನ ನೋಡ್ಕೊಳ್ದೇ ಇರೋ ಕಾರಣ ಇವತ್ತಿಗೂ ಆ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ, ಅದರಿಂದ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಮೂವತ್ ನಲ್ವತ್ತು ವರ್ಷದ ಹಿಂದೆ ಆ ಪ್ರಯೋಗ ಆಗಿದೆ, ಇವತ್ತಿಗೂ ಆ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡಬೇಕು. ಭಾನಾಮತಿ ಪ್ರಯೋಗದ ಒಂದು ಮಿತಿ ಎಷ್ಟಿದೆ ಅಂತೇಳಿ. ಅಷ್ಟು ಮಟ್ಟದ ಒಂದು ಪ್ರಯೋಗ ಈ ಭಾನಾಮತಿ ಪ್ರಯೋಗ. ಈ ರೀತಿಯಾಗಿ ಪ್ರಯೋಗವನ್ನು ಪ್ರಯೋಗಿಸ್ತಾರೆ.